ಕೌಟುಂಬಿಕ ಮತ್ತು ಸಾಮಾಜಿಕ ದೌರ್ಜನ್ಯ ವಿರುದ್ಧದ ಜಾಗೃತಿ ಮತ್ತು ಎಚ್ಚರಿಕೆಗಾಗಿ ಯುವಕರ ಬೈಕ್ ಸವಾರಿ ಚಿತ್ರದುರ್ಗಕ್ಕೆ ಆಗಮಿಸಿದೆ. ಇನ್ನು ಕೌಟುಂಬಿಕ ಮತ್ತು ಸಾಮಾಜಿಕ ದೌರ್ಜನ್ಯ ವಿರುದ್ಧ ಜಾಗೃತಿ ಮತ್ತು ಎಚ್ಚರಿಕೆ ಮೂಡಿಸುವ ಉದ್ದೇಶಕ್ಕಾಗಿ ವನಸುಮ ಟ್ರಸ್ಟ್ ಕಟಪಾಡಿ ವತಿಯಿಂದ ಜೆಸಿಐ ಉಡುಪಿ ಸಿಟಿ ಮತ್ತು ಜೆಸಿಐ ಕಟಪಾಡಿ ಸಹಯೋಗದಲ್ಲಿ ಯುವಕರಾದ ದೃಶಾ ಕೊಡಗು ಮತ್ತು ಉಜ್ವಲ್ ಕಾಮತ್ ಇವರು ಹನ್ನೆರಡು ದಿನ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮೂರು ರಾಜ್ಯಗಳನ್ನು ಸುತ್ತಿ ಒಟ್ಟು ಮೂರು ಸಾವಿರ ಕಿಲೋಮೀಟರ್ ಬೈಕ್ ಸಂಚಾರ ನಡೆಸಿದ್ದಾರೆ. ಇನ್ನು ಈ ಒಂದು ಯುವಕರು ಭಾನುವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಚಿತ್ರದುರ್ಗಕ್ಕೆ ಆಗಮಿಸಿದ್ದು, ನಗರದ ಓಬವ್ವ ವೃತ್ತದಲ್ಲಿ ಸ್ಥಳೀಯ ಮುಖಂಡರಾದ ಕೆ ಪಿ ಎಂ ಗಣೇಶಯ್ಯ ಹಾಗೂ ಅವರ ತಂಡದಿಂದ ಯುವಕರನ್ನ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಇನ್ನು ಎಲ್ಲರೂ ಈ ಒಂದು ಯುವಕರಿಗೆ ಸಹಕರಿಸುವಂತೆ ಮನವಿಯನ್ನು ಕೂಡ ಗಣೇಶಯ್ಯ ಅವರು ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ನಾನು ಲೈನ್ ಲೈನ್ ಫಾಲೋ ಮಾಡ್ತೀನಿ ಅವಾಗಿಂದ. ನೀನೇ ಅಲ್ಲ ಜೆ ಸಿ ರೋಡ್ ಆಗಲ್ಲ ಏನಣ್ಣ? ನಿಮ್ದೇ ಜಾಗದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೃಶಾ ಕೊಡಗು, ಇದು ನನ್ನ ಫ್ರೆಂಡ್ ಉಜ್ವಲ್ ಕಾಮತ್ ಅಂತ. ನಾವು ಈ ಸರ್ತಿ ಸುಮಾರು ಮೂರು ಸಾವಿರ ಕಿಲೋಮೀಟರ್ ಮೂರು ರಾಜ್ಯಗಳಲ್ಲಿ, ಆ, ಕರ್ನಾಟಕ, ಗೋವಾ ಹಾಗೂ ಮುಂಬೈಯಲ್ಲಿ ಒಂದು ರೈಡನ್ನು ಇಟ್ಕೊಂಡಿದ್ದೇವೆ, ಒಂದು ಸೋಷಿಯಲ್ ಕಾಸ್ಗೋಸ್ಕರ, ಸ್ಟಾಪ್ ವೈಲೆನ್ಸ್ ಅಂತ. ಆ, ಇದು ನಾವು ಕರ್ನಾಟಕದಲ್ಲಿ ಶುರು ಮಾಡಿ ಈಗ ಗೋವಾಕ್ಕೆ ಹೋಗಿ ಮಹಾರಾಷ್ಟ್ರಕ್ಕೂ ಎಲ್ಲ ಮುಗಿಸಿ ಈಗ ಹುಬ್ಳಿಯಿಂದ ಇವತ್ತು ಇಲ್ಲಿ ಚಿತ್ರದುರ್ಗಕ್ಕೆ ಬಂದಿದ್ದೇವೆ. ಆ, ಇದರ ಕಾಸ್ ಏನಂದರೆ ಸ್ಟಾಪ್ ವೈಲೆನ್ಸ್ ಅಂತ. ಈಗ ಈಗಿನ ಯೂತ್ಸ್ ಮಾಡೋದ ಮಾಡುವ ಆ, ಏನು ಹೊಡೆದಾಟಗಳಾಗಲಿ, ರೋಡಲ್ಲಿ ಇರೋದು, ರೋಡಲ್ಲಿರಲಿ, ಈಗ ಮನೇಲಿ ಅಪ್ಪ ಅಮ್ಮ ಜಗಳದ ಆ- ಆಡೋದಾಗ್ಲಿ, ಇಲ್ಲದ್ರೆ ಮಕ್ಕಳು ಅಣ್ಣ ತಮ್ಮ ಜಗಳ ಆಡೋದಾಗ್ಲಿ, ಇದರಿಂದ ಎಲ್ಲ ಮನೆಯಲ್ಲಿರುವ ಸಣ್ಣ ಪುಟ್ಟ ಮಕ್ಕಳಿಗೆ ಅವರ ಮೈಂಡಲ್ಲೂ ಇದು ಇನ್ಫ್ಲುಯೆನ್ಸ್ ಆಗಿ ದೊಡ್ಡದಾದ್ಮೇಲೆ ಅವರು ಈ ಥರದ ಹೊಡೆದಾಟಗಳಲ್ಲಿ ಇನ್ವಾಲ್ವ್ ಆಗ್ತಾರೆ. ಸೊ ಇದನ್ನೆಲ್ಲ ನಿಲ್ಸೋದಕ್ಕೂ ನಿಲ್ಸೋಕ್ಕೋಸ್ಕರ ನಾವು ಸ್ಟಾಪ್ ವೈಲೆನ್ಸ್ ಅಂತ ಒಂದು ಮೋಟೋವನ್ನು ಇಟ್ಕೊಂಡು ಆ, ಸುಮಾರು ಮೂಜ ಮೂರು ರಾಜ್ಯಗಳಲ್ಲಿ ಕ್ಯಾಂಪೇನನ್ನು ಮಾಡಿದ್ದೇವೆ. ಇವತ್ತು ನಾವು ಚಿತ್ರದುರ್ಗದಲ್ಲಿದ್ದೇವೆ. ಸೊ ಇದನ್ನು ನಾವು J C I organisation through ಮಾಡ್ತಿದ್ದೇವೆ. ಸೊ ಹೋದಲ್ಲೆಲ್ಲ ಜೆ ಸಿ ಐ ಅವರು ಸಿಕ್ಕಿ ಅವರೊಂದು ಒಂದು ಹತ್ತಿಪ್ಪತ್ತು ಜನರನ್ನು ಒಟ್ಟಾಕ್ತಾರೆ. ಅಲ್ಲಿ ನಾವು ಇದೆ ನಮ್ಮ ಮೋಟೋವನ್ನು ಅವರಿಗೆ ಆ, ಪ್ರಚಾರ ಮಾಡಿ ಆ, ಈ ಸ್ಟಾಪ್ ವೈಲೆನ್ಸನ್ನು ಪ್ರಮೋಟ್ ಮಾಡ್ತಿದ್ದೀವಿ. ಹಾಗೆ ಇವತ್ತು ನಾವು ಚಿತ್ರದುರ್ಗದಲ್ಲಿ ಬಂದು ಆ, ಗಣೇಶಯ್ಯನವರು ಇದನ್ನೆಲ್ಲ ಆರ್ಗನೈಸ್ ಮಾಡಿದ್ದಾರೆ, ಅವ್ರಿಗೆ ಒಂದು ದೊಡ್ಡ thanks.
ಇದ್ದಾರೆ.
ಓಕೆ, ಅದೇ ಮೇಯ್ನ್ ಆಗಿ ನಾನು ಜೆ ಸಿ ಅಂತ ಹೇಳಿದ ಕಾರಣ ಜೆ ಸಿ ಅವರು ಒಂದು ಸ್ಥಳೀಯರ ಅವರನ್ನೆಲ್ಲ ಒಟ್ಟಾಕಿ ನಾವು ಅವರಿಗೆಲ್ಲರ ಜೊತೆ ನಾವೊಂದು ಆ, ಸಣ್ಣ ಸಂಭಾಷಣೆ ಇಟ್ಕೊಂಡು ಈ ಥರ ಹೋದಲ್ಲೆಲ್ಲ ಪಬ್ಲಿಕ್ ಸ್ಪೀಚ್ ಕೊಟ್ಟು ಈ ಆ, ನಮ್ಮ ಮೋಟೋವನ್ನು ಪ್ರಮೋಟ್ ಮಾಡ್ತೀವಿ.
ನಮಸ್ಕಾರ. ಕೌಟುಂಬಿಕ ಮತ್ತು ಸಾಮಾಜಿಕ ದೌರ್ಜನ್ಯಗಳನ್ನು ತಡೆಗಟ್ಟಿ ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕೆ ಯುವಕರಾಗಿರುವಂತಹ ದೃಶಾ ಕೊಡಗು ಮತ್ತು ಉಜ್ವಲ್ ಕಾಮತ್ ಅವರು ಉಜ್ವ ಜೆ ಸಿ ಐ ಕಟಪಾಡಿ ಮತ್ತು J C I Udupi city ಆ, ವತಿಯಿಂದ, ವನಸುಮ ಟ್ರಸ್ಟ್ ವತಿಯಿಂದ ಇವರು ಮೂರು ರಾಷ್ಟ್ರಗಳಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮತ್ತು ಕೇರಳ ಸೇರಿದಂತೆ ಹಲವಾರು ಹಳ್ಳಿಗಳಿಗೆ, ಹಲವಾರು ತಾಲೂಕುಗಳಿಗೆ, ಹಲವಾರು ಜಿಲ್ಲಾ ಕೇಂದ್ರಗಳಿಗೆ ಇವರು ಸಂಚಾರ ಮಾಡ್ತಾ ಇದ್ದಾರೆ. ಇವರ ಈ ಒಂದು ಸಂಚಾರಕ್ಕೆ ಅಲ್ಲಲ್ಲೇ ಯುವ ತಂಡ ಮತ್ತು ಜೆ ಸಿ ಐ ತಂಡ ಅವರನ್ನು ಸ್ವಾಗತ ಕೋರ್ತಾ ಒಂದಷ್ಟು ಸಂವಾದ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಅವರನ್ನು ಗೌರವಿಸುವಂತಹ ಕಾರ್ಯವನ್ನು ಎಲ್ಲೆಡೆ ಮಾಡ್ತಾ ಇದೆ. ಇವರ ಪ್ರಯಾಣ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇದ್ದೇವೆ. ಎಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.